ಹಾಯ್ ಫ್ರೆಂಡ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಇವತ್ತು ಏನು ಮಾಡೋಣ ಅಂದರೆ, ಯುಗಾದಿ ಹಬ್ಬ ಅಲ್ಲ, ಯುಗಾದಿ ಹಬ್ಬದ ಸ್ಪೆಷಲ್ಲು. ಯುಗಾದಿ ಹಬ್ಬಕ್ಕೋಸ್ಕರ ನಾನು ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ದಿಢೀರಂತ ಮಾಡೋ ಮಾವಿನಕಾಯಿ ಚಿತ್ರಾನ್ನ ತುಂಬಾ ಸಿಂಪಲಾಗಿ ಮಾಡೋವಂಥದ್ದು. ಎಣ್ಣೆ ಬಿಸಿ ಆಯಿತು, ಕಡಲೆಕಾಯಿ ಬೀಜ ಹಾಕೊಳ್ಳೋಣ. ಉದ್ದಿನಬೇಳೆ ಒಂದು ಚಮಚ ಹಾಕ್ತೀನಿ ಫ್ರೆಂಡ್, ಕಡಲೆಬೇಳೆ ಒಂದು ಚಮಚ ಹಾಕ್ತೀನಿ. ಇವಾಗ ಸಾಸಿವೆ ಇಷ್ಟು ಹಾಕ್ತೀನಿ ನೋಡಿ, ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಒಂದು ಅರ್ಧ ಚಮಚದಷ್ಟು ಜೀರಿಗೆ. ತುಂಬಾ ಈಸಿಯಾಗಿ ಮಾಡ್ಬೋದು ಇದು. ಎರಡು ಹಸಿರು ಮೆಣಸಿನ್ಕಾಯಿ ಹಾಕೊಳ್ಳೋಣ. ಮೂರು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ, ಅದು ಖಾರ ಇದೆ, ಜಾಸ್ತಿ ಬೇಡ ಅಂತ ಅಷ್ಟೇ ಹಾಕಿದ್ದೀನಿ. ಒಂದು ಕಡ್ಡಿ ಕರಿಬೇವು ಹಾಕೊಳ್ಳೋಣ. ತುಂಬಾ ಈಸಿಯಾಗಿ ಮಾಡ್ಬೋದು, ತುಂಬ ಸಿಂಪಲ್ ಇದು. ಐದು ನಿಮಿಷಕ್ಕೆಲ್ಲ ದಿಢೀರಂತ ರೆಡಿಯಾಗೋ ಮಾವಿನಕಾಯಿ ಚಿತ್ರಾನ್ನ ನೋಡಿ ಆಗೋಯ್ತು. ಇನ್ನೇನು ಪಟ ಪಟ ಅಂತ ಆಗೋಗುತ್ತೆ ಇದು. ಸ್ವಲ್ಪ ಅರಿಶಿನ ಪುಡಿ ಹಾಕೊಂಬಿಡ್ತೀನಿ. ಆಯಿತು ಫ್ರೆಂಡ್. ಮತ್ತು ಇದಕ್ಕೆ ಒಂದಿಷ್ಟು ಒಂದು ಚಮಚದಷ್ಟು ಸಕ್ಕರೆ ಹಾಕ್ಬಿಡ್ತೀನಿ, ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಮಾವಿನಕಾಯಿ ಚಿತ್ರಾನ್ನಕ್ಕೆ. ಮತ್ತು ಈರುಳ್ಳಿ ಹಾಕ್ಕೊಂಡ್ರೆ ಸಕ್ಕರೆ ಹಾಕ್ಬಾರ್ದು ಫ್ರೆಂಡ್, ಈರುಳ್ಳಿ ಹಾಕದೆ ಮಾಡ್ತೀವಲ್ಲ, ಅದಕ್ಕೆ ಒಂದು ಚಮಚ ಸಕ್ಕರೆ ಹಾಕಬೇಕು ಸ್ವಲ್ಪ, ಮತ್ತು ಜಾಸ್ತಿ ಹಾಕಿ ಸಿಹಿ ಮಾಡ್ಕೊಬಾರ್ದು. ಮತ್ತು ಒಂದು ಚಮಚದಷ್ಟು ಉಪ್ಪು ಹಾಕ್ತೀನಿ. ಆಮೇಲೆ ಬೇಕಾದರೆ ಅನ್ನ ಕಲಿಸುವಾಗ ಹಾಕೋಬೋದು. ಇವಾಗ ನಾನು ಒಂದು ಚಮಚ ಅಷ್ಟೇ ಹಾಕ್ತಾಯಿದ್ದೀನಿ. ಇವಾಗ ಮಾವಿನಕಾಯಿ ಹಾಕೊಂಬಿಡೋಣ. ಇದು ತುಂಬಾ ಈಸಿ, ತುಂಬ ಬೇಗ ಆಗೋಗುತ್ತೆ ಇದೆಲ್ಲ ದಿಢೀರಂತ. ಅನ್ನ ಮಾಡೋದೇನು ತೋರಿಸಿಲ್ಲ, ನಿಮಗೆಲ್ಲ ಗೊತ್ತಲ್ಲ ಚಿತ್ರಾನ್ನಕ್ಕೆ ಅನ್ನ ಮಾಡೋದು. ಅನ್ನ ಮಾಡಿಟ್ಕೊಂಡಿದ್ದೀನಿ ನಾನು. ಮತ್ತು ಫ್ರೆಂಡ್, ಅಮಾವಾಸ್ಯೆ, ನಾಳೆ ಅಮಾವಾಸ್ಯೆಗೆ ಗ್ರಹಣ ಇದೆ ಎಲ್ಲ ಹೇಳ್ತಾ ಇದ್ದಾರೆ.
ಗ್ರಹಣ ಈ ಕಡೆ ಇಲ್ಲ, ಆದರೂ ಸೂರ್ಯಚಂದ್ರ ಒಂದೇ ಆಗಿರೋದು ಈ ಕಡೆ ಎಲ್ಲ ಇದೆ ಅಂತಾರೆ. ಅದಿದ್ರೂ ಏನು ಭಯ ಪಡೋದು ಬೇಕಾಗಿಲ್ಲ. ಗ್ರಹಣ ಆದಮೇಲೆ ಎಲ್ಲ ಸ್ನಾನ ಮಾಡಿಕೊಂಡು ಏನು ಮಾಡಬೇಕಂದ್ರೆ, ಒಂದು ಲೋಟದಲ್ಲಿ ಎಣ್ಣೆ ಹಾಕಿ ಆ ಎಣ್ಣೆ ಒಳಗೆ ಒಂದು ರೂಪಾಯಿ ಕಾಯಿನ ಹಾಕಿ ಎಲ್ಲರೂ ಮುಖ ನೋಡಿ ದೇವಸ್ಥಾನಕ್ಕೆ ಕೊಟ್ಬಿಡ್ಬೇಕು. ಆ ಲೋಟ ಅಂದರೆ ಈ ಥರ ಲೋಟಕ್ಕೆ ಎಣ್ಣೆ ಹಾಕ್ಕೊಂಡು ಅದರಲ್ಲಿ ಒಂದು ರೂಪಾಯಿ ಕಾಯಿನ ಹಾಕ್ಬಿಟ್ಟು ಎಣ್ಣೆ ಒಳಗೆ ಮುಖ ಹಿಂಗೆ ನೋಡಬೇಕು. ಮುಖ ಕಾಣಿಸುತ್ತಲ್ಲ, ಅವಾಗ ಎಲ್ಲರೂ ಒಂದೇ ಲೋಟದಲ್ಲಿ ಹಾಕಿದ್ರೆ ಸಾಕು. ಮನೆಯವರು ಒಬ್ಬೊಬ್ಬರಿಗೆ ಒಂದೊಂದು ಲೋಟ ಬೇಡ. ಹಾಕಿ ಮುಖ ನೋಡಿ ದೇವಸ್ಥಾನಕ್ಕೆ ಎಣ್ಣೆ ಕೊಟ್ಟರೆ ಆಯಿತು, ಯಾವುದೇ ದೋಷನೂ ಇರಲ್ಲ. ಮತ್ತು ಗ್ರಹಣ ಅಂತ ಏನು ಭಯ ಪಡೋದು ಬೇಕಾಗಿಲ್ಲ ಫ್ರೆಂಡ್. ಮಾಡಿದೇನು ತೋರಿಸಿಲ್ಲ ನಾನು, ನಿಮ್ಗೆ ಗೊತ್ತೇ ಇರುತ್ತಲ್ಲ ಚಿತ್ರಾನ್ನಕ್ಕೆ ಅನ್ನ ಯಾವ ಥರ ಇರಬೇಕು ಅಂತ. ನಾನು ಒಂದು ಬೌಲ್ ಅನ್ನಕ್ಕೆ ಆಗಷ್ಟು ಮಾಡಿದ್ದೀನಿ ಗೊಜ್ಜು. ನೋಡೋಣ, ಮತ್ತೆ ಬೇಕಂದರೆ ಹಾಕೊಳ್ಳೋಣ ಅನ್ನ. ಸ್ವಲ್ಪ ಹಾಕ್ತೀನಿ ನೋಡಿ ಫ್ರೆಂಡ್. ಕಲರ್ ಹೆಂಗೆ ಬರ್ತಾಯಿದೆ, ತುಂಬ ಸೂಪರಾಗಿ ಬರ್ತಿದೆ ನೋಡಿ ಕಲರು. ಗೊಜ್ಜು ಜಾಸ್ತಿ ಆಯಿತು, ಸ್ವಲ್ಪ ಅನ್ನ ಹಾಕ್ಕೊಳ್ತೀನಿ ನಾನು. ಯುಗಾದಿ ಹಬ್ಬಕ್ಕೆ ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್, ತುಂಬ ಚೆನ್ನಾಗಿರುತ್ತೆ ಮಾವಿನಕಾಯಿ ಚಿತ್ರಾನ್ನ. ಸಿಂಪಲಾಗಿರುತ್ತೆ, ಬೇಗನೂ ಆಗುತ್ತೆ, ಟೇಸ್ಟು ಹಂಗೆ ಇರುತ್ತೆ. ನೋಡಿ ಆಯಿತು. ಇವಾಗ ಕೊತ್ತಂಬರಿ ಸೊಪ್ಪು ಹಾಕೊಂಬಿಡೋಣ. ಕೊತ್ತಂಬರಿ ಸೊಪ್ಪು ಹಾಕಿ ಸರ್ವ್ ಮಾಡಿಬಿಡೋಣ ಫ್ರೆಂಡ್. ನೋಡಿ ಆಗೋಯ್ತು ಮಾವಿನಕಾಯಿ ಚಿತ್ರಾನ್ನ. ಸರ್ವ್ ಮಾಡಿಬಿಡೋಣ. ಸರ್ವ್ ಮಾಡ್ತೀನಿ ಫ್ರೆಂಡ್. ನೋಡಿ ತುಂಬಾ ಚೆನ್ನಾಗಿ ಬಂದಿದೆ ಕಲರು. ಅನ್ನನೂ ಉದುರು ಉದುರಾಗಿದೆ, ಎಲ್ಲ ಚೆನ್ನಾಗಿದೆ ನೋಡಿ ಮಾವಿನಕಾಯಿ. ಎಷ್ಟು ಐದು ನಿಮಿಷದೊಳಗಡೆ ಆಗೋಯ್ತು ನೋಡಿದ್ರಾ? ಮಾವಿನಕಾಯಿ ಗೊಜ್ಜು ಮಾಡ್ಕೊಂಡು ಮಾಡೋ ಚಿತ್ರಾನ್ನಕ್ಕಿಂತ ಇದು ತುಂಬ ಟೇಸ್ಟ್ ಇರುತ್ತೆ. ಸೂಪರಾಗಿ ಬಂದಿದೆ. ಮತ್ತು ನಾನು ವೀಡಿಯೋ ನೋಡಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಫ್ರೆಂಡ್, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ನಮಸ್ತೆ.